C M ಆಪ್ತರು ಯಾರ್ಯಾರು ಇದ್ದಾರೋ ಅವರೆಲ್ಲರಿಗೂ ಪರೋಕ್ಷವಾಗಿ ಟಾಂಟ್ ಕೊಡೋ ಕೆಲಸವನ್ನು ಡಿ ಕೆ ಶಿವಕುಮಾರ್ ಅವರು ಮಾಡಿದ್ರ ಅಂತ. ಸಿ ಎಂ ಸಿದ್ದರಾಮಯ್ಯ ಅವರು ನಮ್ಮ ನಾಯಕರು ಅಂತ ಡಿ ಕೆ ಶಿವಕುಮಾರ್ ಅವರು ಯಾಕೆ ಹೇಳಿದ್ರು? ಅವ್ರ ಹೆಸರನ್ನು ಕೆಡಿಸ್ತಕ್ಕಂಥ ಕೆಲಸವನ್ನು ಮಾಡಬೇಡಿ ಅಂತ ಇದೇ ಡಿ ಕೆ ಶಿವಕುಮಾರ್ ಹೇಳೋ ಮೂಲಕ ಸಿ ಎಂ ಸಿದ್ದರಾಮಯ್ಯ ಅವರ ಬಣದ ಕೆಲ ನಾಯಕರಿಗೆ ಟಾಂಟ್ ಕೊಡೋ ಕೆಲಸವನ್ನು ಮಾಡಿದ್ರ. ಎಲ್ಲವನ್ನೂ ಹೈಕಮಾಂಡ್ ನೋಡ್ತಾ ಇದೆಯಪ್ಪ, ನೀವು ಯಾರ್ಯಾರು ಏನೇನು ಮಾಡ್ತಿದ್ದೀರಾ, ಮಾತಾಡ್ತಾ ಇದ್ದೀರಾ, ಏನು ಹೈಕಮಾಂಡ್ ಕಣ್ಣು ಮುಚ್ಕೊಂಡು ಕುಳಿತಿಲ್ಲ, ಎಲ್ಲವನ್ನೂ ಹೈಕಮಾಂಡ್ ಗಮನಿಸ್ತಾ ಇದೆ, ಹೈಕಮಾಂಡ್ ಇದೆ ಅಂತ ಸಿ ಎಂ ಆಪ್ತರಿಗೆ ಎಚ್ಚರಿಕೆಯನ್ನು ಕೊಟ್ಟಿದ್ದಾರೆ ಡಿ ಕೆ ಶಿವಕುಮಾರ್ ಅವರು. ಸಿ ಎಂ ಆಪ್ತರಿಗೆ ಯಾವ ಅರ್ಥದಲ್ಲಿ ಹೇಳಿದರು D C M D K Shivakumar ಅವರು? ಎಲ್ಲದಕ್ಕೂ ಹೈಕಮಾಂಡ್ನಿಂದಾನೇ ಮೂಗುದಾರ ಎನ್ನುವ ಸಂದೇಶ ಇದ. ಕಾಂಗ್ರೆಸ್ ಹೈಕಮಾಂಡ್ ಸಿಂಪತಿ ಗಿಟ್ಸೋಕೆ ಈ ಥರದೊಂದು ಹೇಳಿಕೆಯನ್ನು ಕೂಡ ಡಿ ಕೆ ಶಿವಕುಮಾರ್ ಅವರು ಮಾಡ್ತಾ ಇದ್ದಾರೆ. ಅಥವಾ ಒಂದು ಅಧ್ಯಕ್ಷರಾಗಿ ಹೈಕಮಾಂಡ್ಗೆ ದೂರು ಕೊಡಬೇಕು ಅವರು, ಈ ಥರ ನಮ್ಮ ಪಾರ್ಟಿಲಿ ನಮ್ಮ ರಾಜ್ಯದಲ್ಲಿ ಈ ಥರ ನಡೀತಾ ಇದೆ ಅಂತ ಹೇಳಿ. ಭಾರಿ ಕುತೂಹಲ ಕೆರಳಿಸ್ತಾ ಇದೆ ಡಿ ಕೆ ಶಿವಕುಮಾರ್ ಅವರ ಈ ಸ್ಟೇಟ್ಮೆಂಟ್.
ಸಿದ್ದರಾಮಯ್ಯನವರು ನಮ್ಮ ಮುಖ್ಯಮಂತ್ರಿಗಳು, is our leader. ಎಲ್ಲ ಚುನಾವಣೆಗೂ ಬೇಕು, ಜಿಲ್ಲಾ ಪಂಚಾಯತಿಗೆ ಬೇಕು, ತಾಲೂಕ್ ಪಂಚಾಯತಿಗೆ ಬೇಕು, ಅಸೆಂಬ್ಲಿಗೆ ಬೇಕು, ಪಾರ್ಲಿಮೆಂಟ್ಗೂ ಬೇಕು. Is our leader. Congress party ಅವ್ರಿಗೆ ಎರಡು ಬಾರಿ ಮುಖ್ಯಮಂತ್ರಿ ಕೊಟ್ಟಿದೆ. ಏನು ಅವ್ರಿಗೇನು ದಿನ ಬೆಳಗ್ಗೆ ಸಾಯಂಕಾಲ ಅವ್ರ ಸುದ್ದಿ ಎತ್ಕೊಂಡು ಅವ್ರನ್ನ ಅವ್ರ ಹೆಸರನ್ನ ದುರ್ಬಳಕೆ ಮಾಡ್ಕೊಳ್ಳೋದು ಯಾರು ಅವಶ್ಯಕತೆನೂ ಇಲ್ಲ. Is our leader.
Details ಕೊಡಲಿಕ್ಕೆ ಇದೀಗ ಶಿವಕುಮಾರ್ ಜೋಹಳ್ಳಿ ಇದ್ದಾರೆ. ಶಿವಕುಮಾರ್ ಜೋಹಳ್ಳಿ, ಡಿ ಕೆ ಶಿವಕುಮಾರ್ ಅವರು ಸಿದ್ದರಾಮಯ್ಯ ಅವರೇ ನಮ್ಮ ನಾಯಕರು, ಏನು ಆಶ್ಚರ್ಯಕರ ಹೇಳಿಕೆ ಏನಲ್ಲ, ಆದರೆ ಈ ಮೂಲಕವಾಗಿ ಸಿದ್ದರಾಮಯ್ಯನ ಸಿದ್ದರಾಮಯ್ಯ ಅವರ ಬಣದ ಕೆಲ ನಾಯಕರಿಗೆ ಒಂದು ಸಂದೇಶ ಕೂಡ ಪ್ರಯತ್ನ ಮಾಡ್ತಾ ಇದ್ದಾರೆ ಅವರು ಅಂತ.
ಖಂಡಿತ ರಮಾಕಾಂತ್, ಯಾಕೆಂದರೆ ಸಿದ್ದರಾಮಯ್ಯ ಅವರು ಕಾಂಗ್ರೆಸ್ ಪಕ್ಷದಲ್ಲೇ ಇರಬೇಕು, ಅವರು ನಮ್ಮ ನಾಯಕರು, ಅವರು ಇದ್ರೆ ಮಾತ್ರ ಕಾಂಗ್ರೆಸ್ ಪಕ್ಷ ಅನ್ನುವಂಥ ನಿಟ್ಟಿನಲ್ಲಿ ಸತೀಶ್ ಜಾರಕಿಹೊಳಿ ಹೇಳಿಕೆಯನ್ನು ಕೊಟ್ಟಿದ್ರು. ತದನಂತರದಲ್ಲಿ ನಾನಾ ಹೇಳಿಕೆಗಳು ಬಂತು, ಪರ ವಿರೋಧ ಚರ್ಚೆಗಳು ಕೂಡ ಅದರ ಬಗ್ಗೆ ಶುರುವಾಯಿತು. ಅದಕ್ಕೆ ಡಿ ಕೆ ಶಿವಕುಮಾರ್ ಅವರು ಕೂಡ ತಿರುಗೇಟನ್ನು ಕೊಟ್ಟಿದ್ರು ಈ ವಿಚಾರದಲ್ಲಿ. ಯಾಕೆಂದರೆ ನಾನು ಕೂಡ ಅದನ್ನು ಒಪ್ತೇನೆ, ಸಿದ್ದರಾಮಯ್ಯನವರು ನಮ್ಮ ನಾಯಕರು ಅಂತೇಳಿ ನಾನು ಕೂಡ ಹೇಳ್ತೇನೆ. ಯಾವ ನಿರ್ಧಾರಗಳನ್ನು ತೆಗೆದುಕೊಳ್ಬೇಕೋ ಅದನ್ನು ಹೈಕಮಾಂಡ್ ಆ ನಿರ್ಧಾರಗಳನ್ನು ತೆಗೆದುಕೊಳ್ಳುತ್ತೆ. ಒಂದು ವೇಳೆ ಸಿ ಎಂ ಬದಲಾವಣೆ ವಿಚಾರ ಇರ್ಬೋದು ಅಥವಾ ಕೆ ಪಿ ಸಿ ಸಿ ಅಧ್ಯಕ್ಷರ ಬದಲಾವಣೆ ವಿಚಾರಗಳು ಏನು ಚರ್ಚೆಗೆ ಬರ್ತಾ ಇದೆ, ಇದರ ಬಗ್ಗೆ ಅಂತಿಮವಾಗಿ ನಿರ್ಧಾರವನ್ನು ತೆಗೆದುಕೊಳ್ಳುವಂಥದ್ದು ಹೈಕಮಾಂಡ್. ಹಾಗಾಗಿ ಬೇರೆ ನಾಯಕರು ಇಲ್ಲ ಸಲ್ಲದ ಹೇಳಿಕೆಗಳನ್ನು ಕೊಡಬಾರ್ದು ಅನ್ನುವಂಥ ಎಚ್ಚರಿಕೆಯನ್ನು ಡಿ ಕೆ ಶಿವಕುಮಾರ್ ಅವರು ರವಾನಿಸಿದ್ರು. ಆದರೂ ಕೂಡ ಕೆಲ ನಾಯಕರು, ರಾಜಣ್ಣ ಅವರು ಕೂಡ ಮತ್ತೆ ಬಹಿರಂಗವಾಗಿ ಹೇಳಿಕೆಗಳನ್ನು ಕೊಡ್ತಾ ಇದ್ದಾರೆ, ಡಿ ಕೆ ಶಿವಕುಮಾರ್ ವಿರುದ್ಧವಾಗಿ ಮಾತನಾಡ್ತಾ ಇದ್ದಾರೆ. ಇನ್ನೊಂದು ಕಡೆ ಡಿ ಕೆ ಶಿವಕುಮಾರ್ ಕೂಡ ಈ ವಿಚಾರದಲ್ಲಿ ಸೈಲೆಂಟ್ ಆಗಿದ್ದಾರೆ. ಯಾಕೆಂದ್ರೆ ಈಗ ಹೆಚ್ಚಿನ ಒಂದು ಹೇಳಿಕೆಗಳಿಗೆ ನಾವು ಪ್ರತಿಕ್ರಿಯೆಯನ್ನು ಕೊಡ್ತಾ ಹೋದ್ರೆ ಒಂದು ಕಡೆ ಕೆ ಪಿ ಸಿ ಸಿ ಅಧ್ಯಕ್ಷ ಸ್ಥಾನ, ಮತ್ತೊಂದು ಕಡೆ ಡಿ ಸಿ ಎಂ ಹುದ್ದೆ ಎರಡೂ ಪ್ರಬಲವಾದಂಥ ಹುದ್ದೆಗಳಿರೋದ್ರಿಂದ ನನ್ನ ಒಂದು ಇಮೇಜ್ಗೆ ಅದು ಧಕ್ಕೆಯಾಗತ್ತೆ. ಯಾಕೆಂದ್ರೆ ಇವ್ರು ನೀವೇನು ಮಾತಾಡ್ತಿದ್ದೀರಿ ಮಾತಾಡಿ ನೀವೆಲ್ಲರೂ ಕೂಡ, ಮುಂದೆ ಹೈಕಮಾಂಡು ಎಲ್ಲವನ್ನೂ ಕೂಡ ಗಮನಿಸ್ತಾ ಇದೆ. ಇದನ್ನ ಮುಂದೆ ಯಾವ ನಿರ್ಧಾರವನ್ನು ತೆಗೆದುಕೊಳ್ಬೇಕು, ನಿಮ್ಮ ಬಾಯಿಗೆ ಯಾವ ರೀತಿಯಾಗಿ ಬೀಗವನ್ನು ಹಾಕಬೇಕು, ಹಾಗೆ ಹೈಕಮಾಂಡ್ ಆ ನಿರ್ಧಾರವನ್ನು ತೆಗೆದುಕೊಳ್ಳುತ್ತೆ. ಹಾಗಾಗಿ ಈ ವಿಚಾರದಲ್ಲಿ ನಾನು ಹೆಚ್ಚಿನ ಮಾತನಾಡೋದಿಲ್ಲ ಅನ್ನುವಂಥದ್ದನ್ನು ನಿನ್ನೆ ಹೇಳಿದ್ರು. ಹಾಗಾಗಿ ಇವತ್ತಿಗೂ ಕೂಡ ಅವರು ಸೈಲೆಂಟ್ ಆಗಿದ್ದಾರೆ, ಈ ವಿಚಾರದ ಬಗ್ಗೆ ಎಲ್ಲೂ ಕೂಡ ಮಾತನಾಡ್ತಾ ಇಲ್ಲ. ಆ ಹೇಳಿಕೆಗಳನ್ನ ಕೊಟ್ಟರು ಕೂಡ ಅದಕ್ಕೆ ಜಾರ್ಕೊಳ್ತಾ ಇದ್ದಾರೆ. ಇವತ್ತು ಕೂಡ ನಾವು ಪ್ರಶ್ನೆಯನ್ನ ಮಾಡಿದಂಥ ಸಂದರ್ಭದಲ್ಲಿ ನಾನು ಇವತ್ತು ಕೇರಳಕ್ಕೆ ಹೋಗ್ತಾ ಇದ್ದೀನಿ, ನಂತರ ರಾಜಸ್ಥಾನಕ್ಕೆ ಹೋಗ್ತಾ ಇದ್ದೀನಿ, ಆ ನಂತರ ಬಂದ ಮೇಲೆ ನಾನು ಇದರ ಬಗ್ಗೆ ನಾನು ಮಾತನಾಡ್ತೇನೆ ಅಂತೇಳಿ ಈ ರಾಜಣ್ಣ ವಿಚಾರ ಮತ್ತೆ ಸತೀಶ್ ಜಾರಕಿಹೊಳಿ ಅವರ ಹೇಳಿಕೆಗಳಿರ್ಬೋದು, ಪರಮೇಶ್ವರ್ ಹೇಳಿಕೆಗಳಿರ್ಬೋದು, ಇದು ಇದರ ಬಗ್ಗೆ ಅವರು ಪ್ರತಿಕ್ರಿಯೆಯನ್ನು ಕೊಟ್ಟಿರೋದು.
Okay,
ಈ ಹೇಳಿಕೆಗಳಿಗೆ ಎಲ್ಲೂ ಕೂಡ ಅವರು ತಿರುಗೇಟನ್ನು ಕೊಡುವಂಥ ಕೆಲಸವನ್ನ ಮಾಡಿಲ್ಲ. ಪರೋಕ್ಷವಾಗಿ ಹೈಕಮಾಂಡ್ ಹೆಸರನ್ನ ತಂದು ಹೈಕಮಾಂಡ್ ನಿಮಗೆ ಮುಂದೆ ಏನು ಮಾಡಬೇಕೋ ಆ ನಿರ್ಧಾರವನ್ನ ತೆಗೆದುಕೊಳ್ಳುತ್ತೆ ಅಂತೇಳಿ ಒಂದು ಎಚ್ಚರಿಕೆಯನ್ನ ರವಾನಿಸಿದ್ದಾರೆ ರಮಾಕಾಂತ್.
thank you Shivakumar Johalli.